Day by day glow ಆಗ್ತಿದ್ರಲ್ಲ sir, secret ಏನು ಅಂತ? ತುಂಬ ಒಂದು ಲಾಸ್ಟ್ ನೋಡೋಕೆ ಒಂದು ದಿನ ದಿನ ಚಂದ ಚಂದ ಆಗ್ತಿದೆ, ಚಂದಕ್ಕೆ ಏನು ಕಾರಣ ಅಂತ ಹೇಳಿ, ಏನು ಸೀಕ್ರೆಟ್ ಇದ್ರದ್ದು?
ಏನಿಲ್ಲ, ಏನೂ ಇಲ್ಲ. ಚೆನ್ನಾಗಿ ಎಕ್ಸಸೈಸ್ ಮಾಡಬೇಕು, ಊಟ ಮಾಡಬೇಕು, ನಿದ್ದೆ ಮಾಡಬೇಕು.
ಓಕೆ, ನಿಮ್ಮ ಈಗ ಪೇರೆಂಟ್ಸ್, ನಿಮ್ಮ ತಂದೆ ತಾಯಿ ನಿಮ್ಮ ಈ ಜರ್ನಿ ಎಲ್ಲ ನೋಡಿ ಎಷ್ಟು ಖುಷಿಯಾಗಿದ್ದಾರೆ ಸರ್? ಅಪ್ಪ, ಅಮ್ಮ, ಅಕ್ಕ, ತಂಗಿ.
ಇಲ್ಲ, ಎಲ್ಲರೂ ಖುಷಿಯಾಗಿದ್ದಾರೆ.
ಹ್ಞೂ ಏನು ಸಜೆಷನ್ ಕೊಡ್ತಾರೆ ಸರ್ ಸಿನಿಮಾ ಅಂತ ಬಂದಾಗ?
ತುಂಬ
ನಿಮ್ಗೆ ಏನೋ ಸಲಹೆಗಳು ಕೊಡ್ತಾರಾ ಹೇಗೆ ಅಂತ ಹೇಳಿ?
ಏನಿಲ್ಲ, ಅದೇ ನಾನು ತುಂಬ ಓಡ್ತಾ ಇರ್ತೀನಲ್ಲ, ನಿಧಾನ ಅಂತ ಹೇಳ್ತಾರಷ್ಟೇ.
ಹಾಂ. ಹ್ಞೂ ಹ್ಞೂ
ನೋಡ್ಕೊ, ಆರೋಗ್ಯ ನೋಡ್ಕೊ, ಎಲ್ಲವೂ ಚೆನ್ನಾಗಿರಬೇಕು, ಸ್ವಲ್ಪ ನಿಧಾನಕ್ಕೆ ಹೋಗು ಅಂತ.
ಹ್ಞೂ
ನಾನು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು ಎಲ್ಲರ ಜೊತೆ, ಅದಕ್ಕೆ ಟೈಮ್ ಮಾಡ್ಕೋಬೇಕು.
ಹ್ಞೂ ಏನು ಮಾಡ್ತೀರಾ ಫ್ರೀ ಇದ್ದಾಗ? ಏನು ಮಾಡ್ತಾರೆ daali dhananjaya ಫ್ರೀ ಇದ್ದಾಗ, ಫ್ರೀ ಅಂತ ಇದ್ದರೆ?
ಫ್ರೀಯಲ್ಲಿ ಶೂಟಿಂಗ್ ಇಲ್ಲ ಅಂದರೆ ಮತ್ತೆ ಏನಾದ್ರು ಕೆಲಸ ಇರುತ್ತಲ್ಲ, ಯಾವ್ದಾದ್ರು ಕತೆ ಕೇಳೋದಿರುತ್ತೆ, ಅದು ಸಿನಿಮಾ ನೋಡೋದಿರುತ್ತೆ.
ಹ್ಞೂ
ಇದೆಲ್ಲ ಇಲ್ಲ ಅಂದರೆ ಅದೇ ತಂದೆ ಊರು ಊರಿಗೆ ಹೋಗ್ಬೇಕು, ಏನಾದರೂ ಒಂದು ಕೆಲಸಗಳಿದ್ದೇ ಇರುತ್ತೆ.
ಹ್ಞೂ ಓಕೆ, ಡ್ರೀಮ್ ಪ್ರಾಜೆಕ್ಟ್ ಅಂತ ಏನಿದೆ ಸರ್? ಮುಂದೆ ನಾವು ಈ ಥರ ಒಂದು ಏನೋ ಒಂದು ಮಾಡಬೇಕು ಸಿನಿಮಾ ಅಂತಾನೆ ಬಂದಾಗ ನಿಮ್ಮ ಡ್ರೀಮ್ ಏನಿದೆ ಸರ್?
ನನಗೆ ಐತಿಹಾಸಿಕ ಸಿನಿಮಾಗಳು ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಈಗ ಅದ್ರ ಕಡೆಗೆ ಒಂಚೂರು ಕೆಲಸ ಮಾಡ್ತಾಯಿದ್ದೀವಿ.
ಹ್ಞೂ
ಇವಾಗ ನಮ್ಮದು ಉತ್ತರಾಖಂಡ ಅಣ್ಣ ಫ್ರಮ್ ಮೆಕ್ಸಿಕೋ ಆದಮೇಲೆ ಹಲಗಲಿ ಬೇಡರ ದಂಗೆ ಒಂದು ಕತೆ ಕೇಳಿದ್ದೀನಿ, ಹಲಗಲಿ ಅಂತೇಳಿ.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿದೆ, ಒಳ್ಳೆ ಸ್ಕ್ರಿಪ್ಟು, ಒಳ್ಳೆ ಟೀಮು.
ಹ್ಞೂ
ಸುಕೇಶ್ ಅಂತ ಹೇಳಿ ಒಬ್ಬ ಒಳ್ಳೆ ಒಳ್ಳೆ ಹುಡುಗ ನಿರ್ದೇಶಕ, ಕಲ್ಯಾಣ್ ಅಂತ ಒಬ್ಬ ಪ್ಯಾಷನೇಟ್ ಪ್ರೊಡ್ಯೂಸರು. ಸೊ ಅದ್ರದ್ದು ಕೆಲಸಗಳು ನಡೀತಾ ಇದೆ. ಇವೆಲ್ಲ ಮುಗಿಸಿ ಶುರು ಮಾಡೋಣ ಅಂತ.
ಹ್ಞೂ
ಬ್ರಿಟಿಷ್ ಟೈಮಲ್ಲಿ ನಡೆಯುವಂಥ ಕತೆ, ನಮ್ಮ ಬ್ರಿಟಿಷರು ವಿರುದ್ಧ ಹಲಗಲಿಯ ಬೇಡರು ದಂಗೆ ಎದ್ದಿದ್ದಂಥ ಒಂದು ಕತೆ ಅದು, ತುಂಬ ಚೆನ್ನಾಗಿದೆ.
ಹ್ಞೂ
ಅದಾದಮೇಲೆ ಭರಣ ಸರ್ ಜೊತೆ, ನಾಗಾಭರಣ ಸರ್ ಜೊತೆ ನಾಡಪ್ರಭು ಕೆಂಪೇಗೌಡ ಅವ್ರದ್ದು ಒಂದು ಸಿನಿಮಾ ಮಾಡಬೇಕು ಅಂತ ಅದ್ರದ್ದು ಪ್ರಿಪ್ರೇಷನ್ಸ್ ಎಲ್ಲ ನಡೀತಾ ಇದೆ.
ಹಾಂ
ಸೊ ಐತಿಹಾಸಿಕ ಸಿನಿಮಾಗಳು ಪಾತ್ರಗಳು ಮಾಡಬೇಕು ಅನ್ನೋ ಕನಸು, ಅದ್ರ ಕಡೆಗೆ ಒಂಚೂರು ಇವಾಗ ಕೆಲಸ ಮಾಡ್ತಾಯಿದ್ದೀವಿ.
ಜಾಸ್ತಿ ಬುಕ್ಸ್ ಎಲ್ಲ ಓದ್ತೀರಾ ಅಂತ ಅನಿಸುತ್ತೆ ಫ್ರೀ ಇದ್ದರೆ?
ಇಲ್ಲ, ಅಂದರೆ ಓದ್ತಾ ಇದ್ದೆ ಮೊದಲೆಲ್ಲ ತುಂಬ.
ಓದಲ್ಲ ಸರ್? ಹ್ಞೂ
ಇವಾಗೇನೆಲ್ಲ ಮೊಬೈಲಲ್ಲೇ ಆಡಿಯೋ ಬುಕ್ಸ್ ಕೇಳ್ಬೋದು, ಓದ್ಬೋದು.
ಹ್ಞೂ ಹ್ಞೂ
ಅದನ್ನು ಮಾಡ್ಬೇಕು actually. Daily at least one or two hours ಬರೀ ನಾವು ಒಬ್ಬರೇ ಇರೋಂಗೆ ಅದಕ್ಕೋಸ್ಕರನೂ ಟೈಮ್ ಮಾಡ್ಕೋಬೇಕಿಲ್ಲ ಅಂದರೆ ಕ್ರಿಯೇಟಿವ್ ಆಗಿ ಇವಾಲ್ವ್ ಆಗೋಕ್ಕಾಗಲ್ಲ.
ಹ್ಞೂ ಹೌದು.
ಏನು
ಈಗ ನಿಮ್ಮ ಪ್ರಕಾರ ಸರ್, ಈಗ ಥಿಯೇಟ್ರಿಗೆ ಜನ ಬಂದಿಲ್ಲ, ನೀವು ನಾವು ಅದೇ ಮಾತಾಡ್ತೀವಿ ಲಾಸ್ಟ್ ಟೈಮ್ ಏನೋ ಚೇಂಬರ್ಗಳಲ್ಲಿ ಮೀಟಿಂಗ್ಗಳಾದವು, ಸ್ಟಾರ್ಗಳ ಸಿನಿಮಾಗಳನ್ನ ಮಾಡಬೇಕು, ಬ್ಯಾಕ್ ಟು ಬ್ಯಾಕು ಮಾಡ್ತಿಲ್ಲ, ಐದು ವರ್ಷಕ್ಕೊಂದು, ನಾಲ್ಕು ವರ್ಷಕ್ಕೊಂದು, ಮೂರು ವರ್ಷಕ್ಕೊಂದು ಹಿಂಗೆ ಮಾಡ್ತಾ ಇದ್ದಾರೆ, ಕನ್ನಡ ಸಿನಿಮಾ ರಂಗ ಎಲ್ಲಿ ಹೋಗ್ತಾ ಇದೆ, ಈ ಥರ ಪ್ರಶ್ನೆಗಳು ಸಾಕಷ್ಟು ಕ್ರಿಯೇಟ್ ಆದವು. ನಿಮ್ಮ ಪ್ರಕಾರ ಜನ ಥಿಯೇಟ್ರಿಗೆ ಯಾಕೆ ಬರ್ತಿಲ್ಲ ಅಂತ ಅನಿಸ್ತಾ ಇದೆ ಸರ್? ನಾವು ಪ್ರತಿ ಶುಕ್ರವಾರ ಹೋಗ್ತೀವಿ ಥಿಯೇಟರ್ ವಿಸಿಟ್ ಅಂತ.
ಅಲ್ಲ, ಒಳ್ಳೆ ಸಿನಿಮಾಗಳು ಬಂದಾಗ ಬಂದಿದ್ದಾರೆ. ನಾವು ಕನ್ಸಿಸ್ಟೆಂಟಾಗಿ ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಡ್ತಾ ಬಂದರೆ ಡೆಫಿನೆಟ್ಲಿ ಅವರು ತುಂಬ ಆ್ಯಕ್ಟಿವ್ ಆಗಿ ಇರ್ತಾರೆ.
ಹಾಂ. ಹ್ಞೂ
ಆ್ಯಂಡ್ ಬೇರೆ ಬೇರೆ ಫ್ಯಾಕ್ಟರ್ಸು ಇದೆಯಲ್ಲ, there are various forms of entertainment. ಇವತ್ತು ಯಾವ ಕಾರಣಕ್ಕೆ ಬರ್ತಾಯಿಲ್ಲ ಅನ್ನೋದು ನಮಗೂ ಗೊತ್ತಿರಲ್ಲ.
ಹ್ಞೂ ಹ್ಞೂ
ಇವಾಗ ಅಥವಾ ಒಂದು ಸಿನಿಮಾ ಸೋಲು ಗೆಲುವಿಗೆ ಸಾಕಷ್ಟು ಕಾರಣಗಳಿರ್ತವೆ.
ಹ್ಞೂ
ಸೊ ಅದನ್ನು ಡಿಕೋಡ್ ಮಾಡೋದು ಕಷ್ಟ.
ಹ್ಞೂ
ಈಗ ನಿಮಗೆ I P L ಇದ್ದರೆ ನಿಮಗೆ I P L ಬಿಟ್ಟು ಬೇರೆ ಏನು ಡಿಸ್ಕಷನ್ ನಡೀತಿರಲ್ಲ. ಎಲೆಕ್ಷನ್ಸ್ ಇದ್ದರೆ ತುಂಬ ಎಲೆಕ್ಷನ್ಸಲ್ಲಿ ಇನ್ವಾಲ್ವ್ ಆಗಿರ್ತಾರೆ ನಮ್ಮ ಆಡಿಯನ್ಸು.
ಹ್ಞೂ ಹ್ಞೂ ಹ್ಞೂ
ಎಲೆಕ್ಷನ್ಸ್ ಅಂತೂ ತುಂಬ ಅಂದರೆ ತುಂಬ ಇನ್ವಾಲ್ವ್ ಆಗಿರ್ತಾರೆ. ಈಗ ನಿಮ್ಮ ಚಾನಲ್ಗಳಲ್ಲಿ ಎಲ್ಲ ಕಡೆ ಬರೀ ಅದೇ ಓಡ್ತಿರುತ್ತಲ್ಲ, ಅದ್ರ ಮಧ್ಯ ಆ್ಯಂಡ್ ಒಳ್ಳೆ ಎಂಟರ್ಟೈನ್ಮೆಂಟು.
ಹೌದು. ಹ್ಮ್
ಡೈಲಿ ಯಾರಾದ್ರು ಏನಾದ್ರು ಒಂದು ಸ್ಟೇಟ್ಮೆಂಟ್ ಇರುತ್ತೆ, ಇನ್ನೇನೋ ಇರುತ್ತೆ. ಸೊ ಅವ್ರನ್ನ ಎಲ್ಲದೂ ಎಂಗೇಜಿಂಗಾಗಿ ಇಡ್ತಾ ಇದೆ ಮೋಸ್ಟ್ಲಿ.
ಹ್ಮ್.
ಸೊ ಅದನ್ನೆಲ್ಲ ದಾಟ್ಕೊಂಡು ಅವ್ರ ಪಿಕ್ಚರಿಗೆ ಬರಬೇಕು ಅಂದರೆ ಅದನ್ನು ಮೀರಿ ಏನೋ ಮಾಡಿ ನಾವು ಅವ್ರನ್ನ ಕರಿಬೇಕು ಅನ್ನೋಂಗಾಗಿದೆ ಈಗ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.